ಕರುನಾಡ ತಾಯಿ, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಇದೇ ಭಾಷೆ ಎಂದೆಂದು ನನ್ನದಾಗಿ.
ಕನ್ನಡ ನಾಡಲು ಹುಟ್ಟಬೇಕು ಮೆಟ್ಟಿದರೆ.
ಈ ಸಂದರ್ಭದಲ್ಲಿ ಯಾಕೆ ಈ ಪ್ರಶಸ್ತಿಗಳನ್ನು ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಅನೇಕ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಯಾವುದೇ ರೀತಿಯ ಪ್ರತಿಭಾವಂತರಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡೋದಿಲ್ಲ. ಅಲ್ಲಿ ಯಾರು ರಾಜಕೀಯ ಮಾಡ್ತಾರೋ ಅವರಿಗೆ ಮತ್ತು ರಾಜಕಾರಣಿಗಳ ನೀಡ್ತಕ್ಕಂತಹ ಲೆಟ್ರೇಟ್ಗಳಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡ್ತಕ್ಕಂತಹ ಕೆಲಸ ಆಗ್ತಾಯಿದೆ. ನಾನು ಯಾವತ್ತೂ ಕೂಡ ನಾನು ಅರ್ಜಿ ಹಾಕಿದವನಲ್ಲ, ಗುರುತಿಸಿ ಕೊಡಲಿ ಅಂತೇಳಿ ನಾನು ನೋಡಿದ್ವಿ. ಆದರೆ ಯಾವುದೇ ಕಾರಣಕ್ಕೂ ಪ್ರತಿಭಾವಂತರನ್ನ ಗುರುತಿಸೋದಿಲ್ಲ ಅಂತೇಳಿ ನಾನು ಮನಗಂಡು, ಒಂದು ಜಿಲ್ಲಾಡಳಿತ ಅಂದರೆ ಏನು, ಒಬ್ಬ ಜಿಲ್ಲಾಧಿಕಾರಿಗಳಂದರೆ ಏನು, I A S ಓದಿರ್ತಾರೆ, I A S ಓದಿರ್ತಕ್ಕಂಥವರು ಅರ್ಹ ಇಲ್ಲದೆ ಇರ್ತಕ್ಕಂಥವ್ರನ್ನ ಜಿಲ್ಲಾಡಳಿತದಲ್ಲಿ ನೀವು ಕೆಲವ್ರನ್ನ ಸನ್ಮಾನ ಮಾಡ್ತಾ ಇದ್ದೀರಾ, ಲೆಟರೇಟ್ಗಳಿಗೋಸ್ಕರ ನೀವು ಅವ್ರನ್ನ ಕನ್ನಡ ರಾಜ್ಯೋತ್ಸವದಲ್ಲಿ ಸನ್ಮಾನ ಮಾಡ್ತಾ ಇದ್ದೀರಾ ಅಂದರೆ ನೀವು ಪ್ರಜ್ಞಾವಂತರ ಇಲ್ಲ ಅಜ್ಞಾನವಂತರ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈ ಈ ಮೂಲಕ ಧಿಕ್ಕಾರವನ್ನು ಹೇಳ್ತಾ ಜಿಲ್ಲಾಡಳಿತಕ್ಕೆ ನಾನು ಈ ಸಂದರ್ಭದಲ್ಲಿ ನನ್ನ ಪ್ರಶಸ್ತಿಗಳನ್ನೆಲ್ಲ ನಾನು ಈ ಒಂದು ಕನ್ನಡ ರಾಜ್ಯೋತ್ಸವ ಶಿಡ್ಲಘಟ್ಟದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಅದರಲ್ಲಿ ಭಾಜೀನರಾಗಿ ಜನಮಾ ನಾಳೆ ದಿನ ಸತ್ತೋದಂಥ ಸಂದರ್ಭದಲ್ಲಿ ಯಾರನ್ನ ಈ ಒಂದು ಏನಪ್ಪ ಮೆರವಣಿಗೆ ದಾಖಲೆಗಳನ್ನು ನೋಡಿ ಕನಿಷ್ಠ ಮರಣೋತ್ತರ ಪ್ರಶಸ್ತಿ ಆದರೂ ಮುಂದಿನ ದಿನದಲ್ಲಿ ನೀಡ್ತಕ್ಕಂತಹ ಕೆಲಸ ಒಂದು ನನ್ನಂಥ ಪ್ರತಿಭಾವಂತರಿಗೆ, ಅನೇಕ ಪ್ರತಿಭಾವಂತರಿಗೆ ಆಗಲಿ ಎಂಬತಕ್ಕಂತಹ ಆಗ್ರಹವನ್ನು ಮಾಡ್ತಾ ಈ ಒಂದು ಶಿಡ್ಲಘಟ್ಟ ಕನ್ನಡ ರಾಜ್ಯೋತ್ಸವದಲ್ಲಿ ಈ ಮೂಲಕ ನಾನು ಭಾಗವಹಿಸಿದ್ದೀನಿ. ಬಂಧುಗಳೇ, ಮಾನ್ಯ ಶಿಡ್ಲಘಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ರವಿಕುಮಾರ್ ಅಣ್ಣವರೇ, ದಯಮಾಡಿ ಸಾಧಕರನ್ನು ಗುರುತಿಸ್ತಕ್ಕಂತಹ ಕೆಲಸ ನಿಮ್ಮ ಅವಧಿಯಲ್ಲಿ ಒಂದು ತಂಡವನ್ನು ರಚನೆ ಮಾಡಿ, ಯಾರ್ಯಾರೋ ಬಂದು ಪುಂಗಡಿ ದಾಸರೆಲ್ಲ ಬಂದು ಒತ್ತಾಯವನ್ನು ಮಾಡ್ತಾರೆ, ಆ ಇದಕ್ಕೆ ಆದ್ಯತೆಯನ್ನು ಕೊಡಬಾರ್ದು. ಲೆಟರ್ಡು ತಮ್ಮ ಹತ್ರ ಬಂದು ಯಾರು ಕೆಲವರಿಗೆಲ್ಲ ಒತ್ತಾಯವನ್ನು ಮಾಡಿದ್ದಾರೆ ಎಂಬತಕ್ಕಂಥ ವಿಚಾರ ತಮಗೂ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಹಾಗಾಗಿ ನೋಡಿ, ನನ್ನ ದಾಖಲೆಗಳನ್ನು ಬಹಿರಂಗಪಡಿಸ್ತಾ ಇದ್ದೇನೆ. ಹಾಗಾಗಿ ಪ್ರ ಒಂದು ಏನು ಸಾಧನೆಯನ್ನು ಮಾಡಿರ್ತಾರೆ ಅವರಿಗೆ ಬೆನ್ನು ತಟ್ಟತಕ್ಕಂಥ, ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ತಮ್ಮ ಅವಧಿ ಅವಧಿಯಲ್ಲೂ ಕೂಡ ಆಗಬೇಕು. ಯಾರೋ ಒಬ್ಬಿಬ್ಬರು ಹೇಳಿಕೆ ಮಾತುಗಳಿಗೆ ತಾವು ರವಾನೆಯನ್ನು ಮಾಡಬಾರ್ದು. ನಿಜವಾದಂಥ ಸಾಧಕರಿಗೆ ಅನೇಕ ರೀತಿಯ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಪ್ರತಿಭಾವಂತರು ಶಿಡ್ಲಘಟ್ಟದಲ್ಲಿ ಇದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಒಂದು ಬೆಳಕು ಚೆಲ್ಲುವಂತಹ ಕೆಲಸ, ಗುರುತಿಸುವಂತಹ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಿದ್ದೀನಿ.
ಜಿಲ್ಲಾಡಳಿತದ ವಿರುದ್ಧ ಕಲಾವಿದ ಈ ಧರೆ ತಿರುಮಲ ಪ್ರಕಾಶ್ ಅವರ ವಿನೂತನ ಪ್ರತಿಭಟನೆ.
ಕನ್ನಡ ರಾಜ್ಯೋತ್ಸವದ ಸಂಭ್ರಮದ ಮಧ್ಯೆ ಶಿಡ್ಲಘಟ್ಟದಲ್ಲಿ ನಡೆದ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಎಲ್ಲರ ಕಣ್ಣು ಸೆಳೆದಿದ್ದು ಜನಪರ ಕಲಾವಿದ, ಕವಿ ಹಾಗೂ ವರದಿಗಾರ ಈದರೆ ತಿರುಮಲ ಪ್ರಕಾಶ್ ಅವರ ವಿಶಿಷ್ಟ ಪ್ರತಿಭಟನೆ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಟ್ಟಿಯಲ್ಲಿ ಶಿಡ್ಲಘಟ್ಟದ ಪ್ರತಿಭಾವಂತರನ್ನು ಸಂಪೂರ್ಣ ಕಡೆಗಣಿಸಿರುವುದಕ್ಕೆ ಆಕ್ರೋಶಗೊಂಡ ಈದರೆ ಪ್ರಕಾಶ್ ಅವರು ತಮಗೆ ಲಭಿಸಿರುವ ಎಲ್ಲ ಪ್ರಮಾಣ ಪತ್ರಗಳು ಮತ್ತು ಗೌರವ ಪತ್ರಗಳನ್ನು ಹಾರದಂತೆ ಕುತ್ತಿಗೆಯಲ್ಲಿ ಧರಿಸಿ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಭಾಗವಹಿಸಿ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈದರೆ ಪ್ರಕಾಶ್ ಅವರು ಮಾತನಾಡುತ್ತಾ ತಮ್ಮ ಸಾಧನೆಗಳ ಪಟ್ಟಿ ಹಾಗೂ ಕಲಾಕ್ಷೇತ್ರದಲ್ಲಿ ಮಾಡಿದ ಸೇವೆಯನ್ನು ವಿವರಿಸಿದರು. ನಾನು ಶಿಡ್ಲಘಟ್ಟ ತಾಲೂಕಿನ ವರದನಾಯಕನಹಳ್ಳಿ ಗ್ರಾಮದವನು. ನಾನೊಬ್ಬ ಕವಿ, ಜನಪದ ಕಲಾವಿದ ಹಾಗೂ ವರದಿಗಾರ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಈದರೆ ಕಲೆ ಮತ್ತು ಸಾಂಸ್ಕೃತಿಕ ಕೇಂದ್ರವನ್ನು ಸ್ಥಾಪಿಸಿ ಡೊಳ್ಳು ಕುಣಿತದ ತಂಡವನ್ನು ರೂಪಿಸಿದ್ದೇನೆ. ಡೊಳ್ಳು ಕುಣಿತವು ಬಳ್ಳಾರಿ ಮೂಲದ ಜನಪದ ಕಲೆ. ನಂತರ ಅದು ಶಿವಮೊಗ್ಗ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ತಲುಪಿತು. ನಾನು ಹೊಸ ವೇಷಭೂಷಣ, ನೃತ್ಯ ಶೈಲಿ ಮತ್ತು ನಾದ ಸಂಯೋಜನೆ ಸೇರಿಸಿ ಡೊಳ್ಳು ಕುಣಿತಕ್ಕೆ ಹೊಸ ರೂಪ ನೀಡಿದ್ದೇನೆ ಎಂದರು. ನಾನು ಸುಮಾರು ಹತ್ತು ವರ್ಷಗಳ ಕಾಲ ಮಕ್ಕಳಿಗೆ ಬೇಸಿಗೆ ಶಿಬಿರಗಳ ಮೂಲಕ ನೃತ್ಯ, ಜಾನಪದ ಕಲೆ, ರಂಗಭೂಮಿ ತರಬೇತಿ ನೀಡಿದ್ದೇನೆ. ನಾಟಕ ರಚನೆ, ನಿರ್ದೇಶನದಲ್ಲಿಯೂ ಕೆಲಸ ಮಾಡಿದ್ದೇನೆ. ನನ್ನ ಕತ್ತಲೆಗೊಂದು ಹೊಳೆಯುವ ಮಿಂಚು ಎಂಬ ಕವನ ಸಂಕಲನ ಪ್ರಕಟವಾಗಿದೆ. ಮಳೆ ಎಂಬ ನಾಟಕ ಬಿಡುಗಡೆ ಹಂತದಲ್ಲಿದೆ. ಮತ್ತೊಂದು ಕವನ ಸಂಕಲನ ಕೂಡ ಪ್ರಕಟಣೆಯ ಹಂತದಲ್ಲಿದೆ. ನಮ್ಮ ತಂಡ ರಾಜ್ಯದ ವಿವಿಧ ಭಾಗಗಳಲ್ಲಿ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು, ಮೈಸೂರು, ಬೆಳಗಾವಿ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಹಾಗೂ ಆಂಧ್ರಪ್ರದೇಶದವರೆಗೂ ಪ್ರದರ್ಶನ ನೀಡಿದೆ. ಕೆಲವು ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲೂ ನಾನು ಭಾಗವಹಿಸಿದ್ದೇನೆ ಎಂದರು. ನಾನು ಯಾವತ್ತೂ ಪ್ರಶಸ್ತಿ ಕೇಳಿಕೊಂಡಿಲ್ಲ. ಆದರೆ ನನ್ನ ದಾಖಲೆಗಳ ಆಧಾರದ ಮೇಲೆ ನನ್ನ ಸಾಧನೆಯನ್ನು ಗುರುತಿಸಬಹುದಿತ್ತು. ಜಿಲ್ಲಾಡಳಿತ ಪ್ರತಿಭಾವಂತರನ್ನು ಗುರುತಿಸುವುದಿಲ್ಲ. ಪ್ರಶಸ್ತಿಗಳು ಕೆಲವರಿಗೆ ರಾಜಕೀಯ ಪ್ರಭಾವದಿಂದ ಮಾತ್ರ ಸಿಗುತ್ತವೆ. ಜಿಲ್ಲಾಡಳಿತವು ನಿಜವಾದ ಕಲಾವಿದರನ್ನು ಕಡೆಗಣಿಸುತ್ತಿದೆ. ಇದು ಅಜ್ಞಾನತೆಯ ಸೂಚನೆ ಎಂದರು. ನಾನು ನನ್ನ ಪ್ರಮಾಣ ಪತ್ರಗಳನ್ನು ಕುತ್ತಿಗೆಯಲ್ಲಿ ಹಾಕಿಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರುವುದು ನನ್ನ ಪ್ರತಿಭೆಯನ್ನು ಕಡೆಗಣಿಸಿರುವ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರ ಎಂದರು. ನನ್ನಂಥ ಕಲಾವಿದರನ್ನು ಜೀವಂತದಲ್ಲಿ ಗುರುತಿಸದಿದ್ದರೆ ಮರಣೋತ್ತರ ಪ್ರಶಸ್ತಿಯಾದರೂ ನೀಡಿ ಎಂದು ವಿನಂತಿಸುತ್ತೇನೆ ಎಂದು ಭಾವುಕರಾದರು. ಅವರು ಶಾಸಕರಾದ ಬಿ ಎನ್ ರವಿಕುಮಾರ್ ಅವರಿಗೆ ನೇರ ಮನವಿ ಮಾಡಿ, ಮಾನ್ಯ ಶಾಸಕರೇ, ನಿಜವಾದ ಸಾಧಕರನ್ನು ಗುರುತಿಸಲು ಒಂದು ತಂಡವನ್ನು ರಚಿಸಿ. ಶಿಡ್ಲಘಟ್ಟದಲ್ಲಿ ಅನೇಕ ಪ್ರತಿಭಾವಂತರು ಇದ್ದಾರೆ. ರಾಜಕೀಯ ಶಿಫಾರಸು ಪತ್ರಗಳ ಆಧಾರದ ಮೇಲೆ ಪ್ರಶಸ್ತಿಗಳನ್ನು ನೀಡುವ ಬದಲು ನಿಜವಾದ ಸಾಧನೆಗಳ ಆಧಾರದ ಮೇಲೆ ಗೌರವ ನೀಡಿ. ಲೆಟರ್ಗಳಿಂದ ಬರುವವರಿಗೆ ಆದ್ಯತೆ ಕೊಡಬಾರದು ಎಂದು ಮನವಿ ಮಾಡಿದ ಅವರು, ತಮ್ಮ ಸಾಧನೆಗಳ ದಾಖಲೆಗಳನ್ನು ಮಾಧ್ಯಮದ ಮುಂದೆ ಪ್ರದರ್ಶಿಸುತ್ತಾ, ನಾನು ಕನ್ನಡ ಭಾಷೆ, ಸಂಸ್ಕೃತಿ, ಕಲೆಗಾಗಿ ಕೆಲಸ ಮಾಡುತ್ತಿದ್ದೇನೆ. ಡೊಳ್ಳು ಕುಣಿತ, ಕಂಸಾಳೆ ನೃತ್ಯ, ಜಾನಪದ ಗಾಯನ, ರಂಗಭೂಮಿಯ ಮೂಲಕ ಕನ್ನಡದ ಪರಂಪರೆಯನ್ನು ಉಳಿಸಲು ಶ್ರಮಿಸುತ್ತಿದ್ದೇನೆ. ಆದರೂ ಜಿಲ್ಲಾಡಳಿತದಿಂದ ಯಾವುದೇ ರೀತಿಯ ಗುರುತಿಸಿಕೊಡದಿರುವುದು ಮನಸ್ಸಿಗೆ ನೋವು ತಂದಿದೆ ಎಂದರು. ಒಟ್ಟಾರೆ ಕನ್ನಡ ರಾಜ್ಯೋತ್ಸವದ ಸಂಭ್ರಮದ ಮಧ್ಯೆ ಪ್ರಮಾಣ ಪತ್ರಗಳನ್ನು ಹಾರದಂತೆ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ ಈದರೆ ಪ್ರಕಾಶ್ ಅವರ ಪ್ರತಿಭಟನೆ ಜನರ ಗಮನ ಸೆಳೆಯಿತು.
ಅನೇಕರು ಅವರ ಪ್ರತಿಭಟನೆಯನ್ನು ಬೆಂಬಲಿಸಿದ್ದು, ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಜವಾದ ಕಲಾವಿದರಿಗೆ ಗೌರವ ನೀಡಬೇಕು ಎಂಬ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಒಟ್ಟಾರೆ ಶಿಡ್ಲಘಟ್ಟದ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಕಂಡ ಈ ವಿಭಿನ್ನ ಪ್ರತಿಭಟನೆ ಜನಪ್ರಿಯ ಚರ್ಚೆಗೆ ಕಾರಣವಾಗಿದ್ದು, ಜಿಲ್ಲೆಯ ಕಲಾಕ್ಷೇತ್ರದಲ್ಲಿ ನಿಜವಾದ ಪ್ರತಿಭಾವಂತರಿಗೆ ಗುರುತಿಸಿಕೊಡುವ ಕುರಿತು ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ.
ನನ್ನ ಹೆಸರು ಈದರೆ ಪ್ರಕಾಶ್, ಶಿಡ್ಲಘಟ್ಟ ತಾಲೂಕು ವರದನಾಯಕನಹಳ್ಳಿ. ನಾನೊಬ್ಬ ಕವಿ, ಜನಪದ ಕಲಾವಿದ, ವರದಿಗಾರ. ಈ ನಿಟ್ಟಿನಲ್ಲಿ ಈದರೆ ಕಲೆ ಮತ್ತು ಸಾಂಸ್ಕೃತಿಕ ಕೇಂದ್ರ ಅಂತೇಳಿ ಡೊಳ್ಳು ಕುಣಿತವ ತಂಡವನ್ನು ಕಟ್ಟಿ ಆ ಮೂಲಕ ಸುಮಾರು ಹದಿನೈದು ವರ್ಷಗಳ ಹಿಂದೆ ಡೊಳ್ಳು ಕುಣಿತ ಪ್ರಾರಂಭ ಮಾಡಿದ್ದು. ಡೊಳ್ಳು ಕುಣಿತ ಬಳ್ಳಾರಿ ಮೂಲದಲ್ಲಿ ಪ್ರಪ್ರಥಮವಾಗಿ ಬೆಳಕಿಗೆ ಬರ್ತಾಯಿದೆ. ಎರಡನೇದು ಬಂದು ಶಿವಮೊಗ್ಗದಲ್ಲಿ ಬೆಳಕಿಗೆ ಬರ್ತಕ್ಕಂಥದ್ದು. ಅದರಲ್ಲಿ ಸ್ವಲ್ಪ ವೇಷಭೂಷಣಗಳು ಹಾಕಿ ಅದಕ್ಕೊಂದು ನೃತ್ಯವನ್ನು ಮಾಡ್ತಾರೆ. ಮೂರನೇದಾಗಿ ರಾಮನಗರದಲ್ಲಿರ್ತಕ್ಕಂಥ ಜಾನಪದ ಲೋಕದಲ್ಲಿ ಡೊಳ್ಳು ಕುಣಿತ ಒಂದು ಬೆಳಕಿಗೆ ಬರ್ತೈತೆ. ಈ ಒಂದು ಮೂರನೇ ಆದಂಥ ಸಂದರ್ಭದಲ್ಲಿ ನಾಲ್ಕನೇದು ಅಂದರೆ ಬೆಂಗಳೂರು, ರಾಮನಗರ ಹೊರತುಪಡಿಸಿದ್ರೆ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಈ ಭಾಗಕ್ಕೆ ಡೊಳ್ಳು ಕುಣಿತವನ್ನು ತಂದಂತಹ ಒಂದು ಹಿರಿಮೆಗೆ ಪಾಕೆ ಪಾತ್ರವಾಗಿರ್ತಕ್ಕಂಥದ್ದು ನಮ್ಮ ಈದರೆ ತಂಡ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮೂಲಕ ನಾನು ಅನೇಕ ರೀತಿಯ ಬೇಸಿಗೆ ಶಿಬಿರಗಳನ್ನು ಸುಮಾರು ಹತ್ತು ವರ್ಷಗಳ ಕಾಲ, ಒಂದು ತಿಂಗಳ ಕಾಲ ಜೀರಂಗಿ ಮೇಳ ಎಂಬತಕ್ಕಂಥ ಸಮ್ಮರ್ ಕ್ಯಾಂಪನ್ನು ಮಾಡಿದ್ದೀನಿ. ಆ ಮೂಲಕ ಮಕ್ಕಳಿಗೆ ರಂಗ ತರಬೇತಿಯ ಒಂದು ರಂಗ ನಾಟಕಗಳನ್ನು ಕೂಡ, ರಂಗಭೂಮಿಯ ನಾಟಕಗಳನ್ನು ಕೂಡ ಮಾಡಿದ್ದೀವಿ. ಇದಲ್ಲದೆ ಕಂಸಾಳೆ ನೃತ್ಯವನ್ನು ಸಹ ತರಬೇತಿ ನೀಡಿದ್ದೀನಿ. ಇದಲ್ಲದೆ ರಂಗ ಚಟುವಟಿಕೆ ಆಗಿರ್ತದೆ ರಂಗಭೂಮಿಯ ನಾಟಕಗಳನ್ನು ಸಹ ಪ್ರದರ್ಶನ ಮಾಡಿದ್ದೀವಿ, ನಿರ್ದೇಶನನೂ ಸಹ ಮಾಡಿದ್ದೀವಿ. ಕತ್ತಲಿಗೊಂದು ಹೊಳೆವ ಮಿಂಚು ಅಂತೇಳಿ ಒಂದು ಕವನ ಸಂಕಲನ ಸಹ ಬಿಡುಗಡೆಯಾಗಿದೆ. ಮಳೆ ಹಕ್ಕಿ ಎಂಬತಕ್ಕಂಥ ಒಂದು ನಾಟಕನೂ ಸಹ ಒಂದು ರಚನೆ ಮಾಡಿದ್ದೀನಿ, ಬಿಡುಗಡೆ ಹಂತದಲ್ಲಿದೆ. ಮತ್ತೊಂದು ಕವನ ಸಂಕಲನ ಸಹ ಬಿಡುಗಡೆಯ ಹಂತದಲ್ಲಿದೆ. ಈ ನಿಟ್ಟಿನಲ್ಲಿ ಈ ಒಂದು ಶಿಡ್ಲಘಟ್ಟವ ಒಂದು ಹಿರಿಮೆಯನ್ನು ಚಿಕ್ಕಬಳ್ಳಾಪುರಕ್ಕೆ ತಗೊಂಡೋಗಿದ್ವಿ. ಚಿಕ್ಕಬಳ್ಳಾಪುರದ ಹಿರಿಮೆಯನ್ನು ಬೆಂಗಳೂರಿಗೆ ತಗೊಂಡಿದ್ವಿ. ಬೆಂಗಳೂರದ ಹಿರಿಮೆಯನ್ನು ಮೈಸೂರು, ಮೈಸೂರು ಆದಮೇಲೆ ಬೆಳಗಾವಿ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರ, ಆಮೇಲೆ ಅನೇಕ ರೀತಿಯ ಸಿನಿಮಾಗಳಲ್ಲೂ ಕೂಡ ನಮ್ಮ ತಂಡ ಅಲ್ಲಿ ಪ್ರದರ್ಶನವನ್ನು ಆಗಿರ್ತಕ್ಕಂಥದ್ದು. ಕೆಲವು ಏನು ಧಾರಾವಾಹಿಗಳಲ್ಲೂ ಕೂಡ ನಮ್ಮ ತಂಡ ಒಂದು ಪ್ರದರ್ಶನವನ್ನು ಕಂಡಿದೆ. ನಾನು ಕಂಸಾಳೆ ನೃತ್ಯವನ್ನು ತರಬೇತಿ ನೀಡ್ತೀನಿ, ಡೊಳ್ಳು ಕುಣಿತವನ್ನು ತರಬೇತಿ ನೀಡ್ತೀನಿ, ರಂಗ್ ಜನಪದ ಕಲೆಗಳನ್ನು ಸಹ ತರಬೇತಿ ಮಾಡ್ತೀನಿ, ಒಬ್ಬ ಹಾಡುಗಾರ ಸಹ ಹಾಡುಗಳನ್ನು ಸಹ ರಚನೆ ಮಾಡ್ತೀನಿ. ಈ ಈ ಸಂದರ್ಭದಲ್ಲಿ ಯಾಕೆ ಈ ಪ್ರಶಸ್ತಿಗಳನ್ನು ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಅನೇಕ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಯಾವುದೇ ರೀತಿಯ ಪ್ರತಿಭಾವಂತರಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡೋದಿಲ್ಲ. ಅಲ್ಲಿ ಯಾರು ರಾಜಕೀಯ ಮಾಡ್ತಾರೋ ಅವರಿಗೆ ಮತ್ತು ರಾಜಕಾರಣಿಗಳ ನೀಡ್ತಕ್ಕಂತಹ ಲೆಟ್ರೇಟ್ಗಳಿಗೆ ಅಲ್ಲಿ ಪ್ರಶಸ್ತಿಗಳನ್ನು ನೀಡ್ತಕ್ಕಂತಹ ಕೆಲಸ ಆಗ್ತಾಯಿದೆ. ನಾನು ಯಾವತ್ತೂ ಕೂಡ ನಾನು ಅರ್ಜಿ ಹಾಕಿದವನಲ್ಲ, ಗುರುತಿಸಿ ಕೊಡಲಿ ಅಂತೇಳಿ ನಾನು ನೋಡಿದ್ವಿ. ಆದರೆ ಯಾವುದೇ ಕಾರಣಕ್ಕೂ ಪ್ರತಿಭಾವಂತರನ್ನ ಗುರುತಿಸೋದಿಲ್ಲ ಅಂತೇಳಿ ನಾನು ಮನಗಂಡು, ಒಂದು ಜಿಲ್ಲಾಡಳಿತ ಅಂದರೆ ಏನು, ಒಬ್ಬ ಜಿಲ್ಲಾಧಿಕಾರಿಗಳಂದ್ರೆ ಏನು, I A S ಓದಿರ್ತಾರೆ, I A S ಓದಿರ್ತಕ್ಕಂಥವರು ಅರ್ಹ ಇಲ್ಲದೆ ಇರ್ತಕ್ಕಂಥವ್ರನ್ನ ಜಿಲ್ಲಾಡಳಿತದಲ್ಲಿ ನೀವು ಕೆಲವ್ರನ್ನ ಸನ್ಮಾನ ಮಾಡ್ತಾ ಇದ್ದೀರಾ, ಲೆಟರೇಟ್ಗಳಿಗೋಸ್ಕರ ನೀವು ಅವ್ರನ್ನ ಕನ್ನಡ ರಾಜ್ಯೋತ್ಸವದಲ್ಲಿ ಸನ್ಮಾನ ಮಾಡ್ತಾ ಇದ್ದೀರಾ ಅಂದರೆ ನೀವು ಪ್ರಜ್ಞಾವಂತರ ಇಲ್ಲ ಅಜ್ಞಾನವಂತರ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈ ಈ ಮೂಲಕ ಧಿಕ್ಕಾರವನ್ನು ಹೇಳ್ತಾ ಜಿಲ್ಲಾಡಳಿತಕ್ಕೆ ನಾನು ಈ ಸಂದರ್ಭದಲ್ಲಿ ನನ್ನ ಪ್ರಶಸ್ತಿಗಳನ್ನೆಲ್ಲ ನಾನು ಈ ಒಂದು ಕನ್ನಡ ರಾಜ್ಯೋತ್ಸವ ಶಿಡ್ಲಘಟ್ಟದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಅದರಲ್ಲಿ ಭಾಜೀನರಾಗಿ ಜನಮಾ ನಾಳೆ ದಿನ ಸತ್ತೋದಂಥ ಸಂದರ್ಭದಲ್ಲಿ ಯಾರನ್ನ ಈ ಒಂದು ಏನಪ್ಪ ಮೆರವಣಿಗೆ ದಾಖಲೆಗಳನ್ನ ನೋಡಿ ಕನಿಷ್ಠ ಮರಣೋತ್ತರ ಪ್ರಶಸ್ತಿ ಆದರೂ ಮುಂದಿನ ದಿನಗಳಲ್ಲಿ ನೀಡ್ತಕ್ಕಂತಹ ಕೆಲಸ ಒಂದು ನನ್ನಂಥ ಪ್ರತಿಭಾವಂತರಿಗೆ, ಅನೇಕ ಪ್ರತಿಭಾವಂತರಿಗೆ ಆಗಲಿ ಎಂಬತಕ್ಕಂತಹ ಆಗ್ರಹವನ್ನು ಮಾಡ್ತಾ ಈ ಒಂದು ಶಿಡ್ಲಘಟ್ಟ ಕನ್ನಡ ರಾಜ್ಯೋತ್ಸವದಲ್ಲಿ ಈ ಮೂಲಕ ನಾನು ಭಾಗವಹಿಸಿದ್ದೀನಿ. ಬಂಧುಗಳೇ, ಮಾನ್ಯ ಶಿಡ್ಲಘಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ರವಿಕುಮಾರ್ ಅಣ್ಣವರೇ, ದಯಮಾಡಿ ಸಾಧಕರನ್ನ ಗುರುತಿಸ್ತಕ್ಕಂತಹ ಕೆಲಸ ನಿಮ್ಮ ಅವಧಿಯಲ್ಲಿ ಒಂದು ತಂಡವನ್ನು ರಚನೆ ಮಾಡಿ. ಯಾರ್ಯಾರೋ ಬಂದು ಪುಂಗಡಿ ದಾಸರೆಲ್ಲ ಬಂದು ಒತ್ತಾಯವನ್ನು ಮಾಡ್ತಾರೆ, ಆ ಇದಕ್ಕೆ ಆದ್ಯತೆಯನ್ನು ಕೊಡಬಾರ್ದು. ಲೆಟರ್ಡು ತಮ್ಮ ಹತ್ರ ಬಂದು ಯಾರು ಕೆಲವರಿಗೆಲ್ಲ ಒತ್ತಾಯವನ್ನು ಮಾಡಿದ್ದಾರೆ ಎಂಬತಕ್ಕಂಥ ವಿಚಾರ ತಮಗೂ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಹಾಗಾಗಿ ನೋಡಿ, ನನ್ನ ದಾಖಲೆಗಳನ್ನು ಬಹಿರಂಗಪಡಿಸ್ತಾ ಇದ್ದೇನೆ. ಹಾಗಾಗಿ ಪ್ರ ಒಂದು ಏನು ಸಾಧನೆಯನ್ನು ಮಾಡಿರ್ತಾರೆ ಅವರಿಗೆ ಬೆನ್ನು ತಟ್ಟತಕ್ಕಂಥ, ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ತಮ್ಮ ಅವಧಿ ಅವಧಿಯಲ್ಲೂ ಕೂಡ ಆಗಬೇಕು. ಯಾರೋ ಒಬ್ಬಿಬ್ಬರು ಹೇಳಿಕೆ ಮಾತುಗಳಿಗೆ ತಾವು ರವಾನೆಯನ್ನ ಮಾಡಬಾರ್ದು. ನಿಜವಾದಂಥ ಸಾಧಕರಿಗೆ ಅನೇಕ ರೀತಿಯ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಪ್ರತಿಭಾವಂತರು ಶಿಡ್ಲಘಟ್ಟದಲ್ಲಿ ಇದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಒಂದು ಬೆಳಕು ಚೆಲ್ಲುವಂತಹ ಕೆಲಸ, ಗುರುತಿಸುವಂತಹ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಿದ್ದೀನಿ.
ಎಲ್ಲ ಉಲ್ಟಾ ಆಗೋಗ್ಬಿಟ್ಟಿದೆ ಅದು.
ಎಲ್ಲ ಉಲ್ಟಾ ಅಲ್ವಾ? ಜಿಲ್ಲಾಡಳಿತ ಉಲ್ಟಾ, ತಾಲೂಕು ಆಡಳಿತ ಉಲ್ಟಾ, ಹಂಗೆ ಅದು ನೀವು
ಅದಕ್ಕೆ ಆ ಥರ ಹೋಗ್ತಾ ಇರೋದಲ್ವಾ ಈ ಥರ ಒಂಥರ ಎಚ್ಚೆತ್ಕೊಳ್ಳಿ ಅಂತ. ಎಕ್ಸ್ಪ್ಲೇನ್ ಮಾಡೋಣ.
ಎಕ್ಸ್ಪ್ರೆಸ್ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಬೀದಿ ನಾಟಕದ ಮುಖಾಂತರ ರಾಜ್ಯಾದ್ಯಂತ ನಾಟಕಗಳನ್ನು ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಇದು ಒಂದು ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ ಭಾಗವಹಿಸಿರ್ತಕ್ಕಂಥದ್ದು. ಕೋಲಾರ ಶಂಕರ ವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಡೊಳ್ಳು ಕುಣಿತವನ್ನು ತರಬೇತಿ ನೀಡಿರ್ತಕ್ಕಂಥದ್ದು. ಮೈಸೂರು ದಸರಾದಲ್ಲಿ ಸುಮಾರು ಇಪ್ಪತ್ತು ಜನರ ತಂಡ ನಮ್ಮ ತಂಡ ಭಾಗವಹಿಸಿತ್ತು. ಆ ಅರಮನೆ ಮುಂದಿರತಕ್ಕಂಥ ಒಂದು ಚಿತ್ರ ಇದು. ಇದು ಉನ್ನತಿ ಯುವ ಪ್ರಶಸ್ತಿ ನೀಡ್ತಕ್ಕಂಥದ್ದು ಗುಡಿಬಂಡಿಯಲ್ಲಿ.
ಇದು ಕೂಡ ಕೋಲಾರ ಜಿಲ್ಲಾ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಕಂಗಿಲ ಕುಣಿತ ನೃತ್ಯವನ್ನು ಪ್ರದರ್ಶ ತರಬೇತಿ ನೀಡಿದ್ದೆ. ಅಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿಗಳು ಕೂಡ ಡೊಳ್ಳು ಕುಣಿತ ಪ್ರದರ್ಶನವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಗುಡುಬಂಡೆಯಲ್ಲಿ ಏನು ಗಣ್ಯರು ಸಂತೋಷ್ ಹೆಗ್ಡೆ ಮತ್ತು ಅನೇಕ ಗಣ್ಯರು ನನಗೆ ಉನ್ನತಿ ಯುವ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಕಂಗಿಲು ಕುಣಿತಗೆ ಒಂದು ಕಾಸ್ಟ್ಯೂಮ್ ಅದಕ್ಕೆ ಒಂದು ಬಣ್ಣ ಹಚ್ಚುತ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇದು ಕೂಡ ಕೋಲಾರ ಕ್ರೀಡಾಂಗಣದಲ್ಲಿ ತರಬೇತಿ ನೀಡಿರ್ತಕ್ಕಂಥದ್ದು. ಇದು ನಾನು ಡೊಳ್ಳು ಕುಣಿಸ್ಕೊಂಡು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ಒಂದು ಫೋಟೋ ಇದು.
ಥೂ, ತೋರಿಸಿದೆ ಬಿಡಿ.
ಕೇರಳದಲ್ಲಿ ಡೊಳ್ಳು ಕುಣಿತ ಪ್ರದರ್ಶನ ಮಾಡಿರ್ತಕ್ಕಂಥದ್ದು.
ಇರೋಣ ಇರೋಣ ನಿಮಿಷ, ಇಲ್ಲ ಅಂದ್ರೆ ಹಾಂ.
ಆದಿಮದಲ್ಲಿ ಕಿನ್ನತಕ್ಕಂಥ ಜಲದಲ್ಲಿ ಆಡಳಿತ ಅನೇಕ ರೀತಿಯಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಅವರಿಗೆ ಒಂದು ಗುರುತಿಸುವಲ್ಲಿ ವಿಫಲರಾಗಿದೆ. ಈ ಮೂಲಕ ಜಿಲ್ಲಾಡಳಿತಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಶಿಡ್ಲಘಟ್ಟಕ್ಕೆ ಯಾವುದೇ ರೀತಿಯ ಈ ಒಂದು ಬಾರಿ ಪ್ರಶಸ್ತಿಯನ್ನು ನೀಡುವಲ್ಲಿ ವಿಫಲವಾಗಿರ್ತಕ್ಕಂಥದ್ದು, ಮತ್ತು ಚಿಕ್ಕಬಳ್ಳಾಪುರಕ್ಕೆ ನಾಲ್ಕರಿಂದ ಆರು ಏನೋ ಪ್ರಶಸ್ತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಮನಗಾಣ್ತಾ ಇದ್ದೀವಿ. ಅನೇಕ ರೀತಿಯ ಅನೇಕ ವಿಭಾಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರನ್ನು ನಿಜವಾಗಿರುವಂಥ ರೀತಿಯಲ್ಲಿ ಗುರುತಿಸಬೇಕು. ಅರ್ಜಿಗಳು ಹಾಕ್ಕೊಂಡು ನಿಮ್ಮ ಗೇಟು ಕಾಯುವಂಥದ್ದು, ರಾಜಕಾರಣಿಗಳ ಗೇಟು ಅವ್ರ ಮನೆ ಬಾಗಿಲು ಕಾಯುವಂತಹ ಕೆಲಸ ಆಗಬಾರ್ದು. ಇನ್ನು ಮುಂದೆ ಯಾವುದೇ ಒಂದು ಜಿಲ್ಲಾಡಳಿತಕ್ಕೆ ಒಂದು ಕಲಾವಿದನ ಒಂದು ಎಚ್ಚರಿಕೆಯ ಒಂದು ಆಗ್ರಹ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ಜಿಲ್ಲಾಡಳಿತ ಮುಂದುವರಿಸದೆ ಜಿಲ್ಲಾಡಳಿತ ಒಂದು ಕಾರ್ಯಕ್ರಮದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ. ನಾನು ಇನ್ನು ಮುಂದೆ ಯಾವುದೇ ಅರ್ಜಿಯನ್ನು ಹಾಕುವುದಿಲ್ಲ. ನಾನು ಯಾವುದೇ ಪ್ರಶಸ್ತಿಗೆ ಹಿಂದೆ ನಾನು ಕ್ಯೂವನ್ನು ನಿಲ್ಲುವುದಿಲ್ಲ. ಅದಾಗದೇ ನನಗೆ ಹರಸಿ ಬಂದಾಗ ಮಾತ್ರ ನಾನು ಪ್ರೀತಿಯಿಂದ ತಗೊಳ್ತೀನಿ. ನನ್ನಂತಹ ಅನೇಕ ಕಲಾವಿದರಿಗೆ ಅವಮಾನ ಮಾಡಿರ್ತಕ್ಕಂತಹ ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಧಿಕ್ಕಾರಗಳನ್ನು ಹೇಳ್ತಾ, ಶಿಡ್ಲಘಟ್ಟ ತಾಲೂಕಿನಲ್ಲೂ ಸಹ ಒಂದು ಪ್ರತಿಭಾವಂತರನ್ನು ಗುರುತಿಸಿ ಜಿಲ್ಲಾಡಳಿತಕ್ಕೆ ಕಳಿಸುವಂತಹ ನಿಟ್ಟಿನಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ತಾಲೂಕು ಆಡಳಿತ ಅದಕ್ಕೆ ಸಂಬಂಧಪಟ್ಟವರು ಕೂಡ ವಿಫಲರಾಗಿದ್ದಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ ಬಾರಿ ಲೆಟರ್ಗಳು ಕೊಟ್ಟು ಜಿಲ್ಲಾಡಳಿತಕ್ಕೆ ಕಳಿಸ್ಬೇಕಂತೇಳಿ ಕೆಲವರು ಜವಾಬ್ದಾರಿಯನ್ನು ವಹಿಸಿದ್ರು. ಆ ಜವಾಬ್ದಾರಿ ಹೆಸರು ಕೂಡ ಈ ಈ ಸರಿ ಎಲ್ಲೋ ಅವ್ರ ಕಣ್ಣು ಕಾಣಲಿಲ್ವಾ, ನಮ್ಮ ತಾಲೂಕು ಈ ಹೀನ ಪರಿಸ್ಥಿತಿಗೆ ಹೋಯ್ತು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾವ ವಿಭಾಗದಲ್ಲಿ ಅನೇಕ ರೀತಿಯ ಪರಿಣಿತರಿದ್ದಾರೆ. ಆ ಪರಿಣಿತರ ಆ ಕ್ಷೇತ್ರದಲ್ಲಿ ತಾವು ಸಹಕಾರವನ್ನು ಅವ್ರ ಸಲಹೆಗಳನ್ನು ತಗೊಂಡು ನಿಜವಾದಂತಹ ಶಿಡ್ಲಘಟ್ಟ ತಾಲೂಕಿನ ಪ್ರತಿಭೆಗಳನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತಹ ಕೆಲಸ ಆಗಬೇಕು, ಅವಮಾನಿಸುವಂತಹ ಕೆಲಸ ಆಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸಾಕು ಬಿಡೋಣ.
ರಾಜ್ಯೋತ್ಸವ ಪ್ರಶಸ್ತಿಗೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಹಲವಾರು ಕಲಾವಿದರಿದ್ದಾರೆ, ಕ್ರೀಡಾಪಟುಗಳಿದ್ದಾರೆ, ಒಳ್ಳೊಳ್ಳೆ ನಮ್ಮ ಗಾಯಕರು ಇದ್ದಾರೆ, ಮತ್ತು ನಮ್ಮ ಕನ್ನಡ ಸೇವೆ ಮಾಡ್ತಕ್ಕಂಥ ಆ, ಕನ್ನಡ ಕಟ್ಟಾಳುಗಳು ಇದ್ದಾರೆ, ಸಮಾಜ ಸೇವಕರು ಇದ್ದಾರೆ. ನಾನು ಸಹ ಏನು ಇಂದು ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಾನು ನನ್ನ ಒಂದು ದಾಖಲೆಗಳನ್ನು ಕೊಟ್ಟು ಇವತ್ತು ನಾನು ಕನ್ನಡ ರಾಜ್ಯೋತ್ಸವಕ್ಕೆ ನಾನು ಆ, ದಾಖಲೆ ಕೊಟ್ಟಿದ್ದೀನಿ. ಕೊಟ್ಟರು ಕೂಡ ಪರಿಗಣಿಸಿಲ್ಲ. ಹಾಗಾಗಿ ನಮ್ಮಂಥ ಕಲಾವಿದರನ್ನ ಕಡೆಗಣಿಸಿದ್ದಾರೆ. ಹಾಗಾಗಿ ಕಲಾ ವಿಭಾಗದಲ್ಲಿ ಗುರುತಿಸಬೇಕಾಗಿತ್ತು, ಇವತ್ತು ಗುರುತಿಸಿಲ್ಲ. ಏಕೀಕರಣವಾಗಿದೆ. ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಒಂದೇ ತಾಲೂಕಿಗೆ ಎಂಟು ಕೊಟ್ಟಿದ್ದಾರೆ, ಶಿಡ್ಲಘಟ್ಟಕ್ಕೆ ಒಂದು ಸಹ ಕೊಟ್ಟಿಲ್ಲ ತಾಲೂಕಿಗೆ. ನಾನು ಕಲಾ ವಿಭಾಗದಲ್ಲಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಪರಿಗಣನೆಗೆ ತಗೊಂಡಿಲ್ಲ. ಹಾಗಾಗಿ ಇದು ಎಲ್ಲ ಪ್ರಚಾರ ಆಗಲಿ ಅಂತ ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ.